ಏನ ಮಾತುಗಳು, ವಚನಗಳು ನಮ್ಮೆಲ್ಲ ಬದುಕಿನೊಳಗ ಪಚನವಾದಾಗ ಮಾತಿನ ಮತಿತಾರ್ಥ ನಮಗೆ ಗೊತ್ತಾಗ್ತದೆ, ಗೂಢಾರ್ಥ ಗೊತ್ತಾಗ್ತದೆ. ಅಂತ ಒಂದು ಮಾತು ಮುತ್ತಾದರೆ ಕಲಹ ಎಲ್ಲಿಂದ ಬರ್ತದೆ ಹೇಳಿ ನೋಡೋಣ. ನಾನು ನಿಮಗೊಂದು ಪ್ರಶ್ನೆ ಮಾಡ್ತೀನಿ. ಈ ಜಗತ್ತಿನೊಳಗ ಮೂಕ ಜಗಳ ತೆಗದನೋ ಏನು ಬಾಯಿ ಇದ್ದವ್ರು ಜಗಳ ತೆಗದಾರ? ಬಾಯಿ ಇದ್ದವ್ರು. ಇದು ಬಾಯಿ ಸುಮ್ಮನೆ ಕುಂದ್ರೋದಿಲ್ರಿ ಇದು. ಅದೇ ವಾಟ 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 ಸುರುವ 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 ಸುರುವ. ಹೀಗಾಗಿ ನಮ್ಮ ಶರಣರು ಏನಂದ್ರು ಈ ಮಾತಿಗೆ ಅಂದ್ರೆ, ಈ ಮಾತು ಮುತ್ತಾಗ್ಬೇಕಪ್ಪ ಲಿಂಗ, ನೀನಾಡಿದ ಮಾತುಗಳನ್ನ ನೋಡಿ ಹೌದು ಹೌದು ಹೌದು, ಏನು ಸತ್ಯ ಮಾತನಾಡ್ತಾನಪ್ಪ, ಈತನ ಮಾತಿನೊಳಗ ಒಂದು ಸತ್ಯ ಅದೇ, ಈತನ ಸಂಘವನ್ನು ಮಾಡಿದ್ರೆ ನಾವು ಸಹಿತ ಆ ಮಾತುಗಳನ್ನು ಚೆನ್ನಾಗಿ ತಿಳ್ಕೊಳ್ಬಹುದಲ್ಲ ಅಂತ ತಿಳ್ಕೊಂಡು ನಿಮ್ಮ ಮಾತಿನಿಂದ ಪ್ರೇಮ ಜಾಸ್ತಿ ಆಗ್ತದ ನೀವು ನೆನಪಿಟ್ಟುಕೊಳ್ರಿ. ನೀವು ಯಾವ ಮನೆಯೊಳಗೆವ ಏನ ಬಾಯಿ ಹಿಂಗ ತೆಗೆದು ಮಾತಾಡಿಬಿಟ್ರೆ ಅನಾಹುತನೇ ಜಾಸ್ತಿ ಆಗ್ತದೆ, ಅನಾಹುತ. ಅದ್ರಾಗಿ ಈಗ ಯವ್ವ ಬಸ್ನ್ಯಾಗ ಅಂಕರ ಆಧಾರ್ ಕಾರ್ಡ್ ಬಂದ ಮೇಲೆ ಒಂದೊಂದು ಬಸ್ನ್ಯಾಗ ಇರಾನ್ ಇರಾಕ್ ಯುದ್ಧದಂಗಾಗಿ ಕರ್ತೈತೆ ಹೆಣ್ಮಕ್ಳಿಗೆ. ಅವ್ರ ಜಡಿ ಇವ್ರ ಕೈಯಾಗ, ಇವ್ರ ಜಡಿ ಅವ್ರ ಕೈಯಾಗ, ಕಂಡಕ್ಟರ್ ಸೀಟಿ ಹೊಡಿ ಅಂದ್ರೆ ಜಡಿ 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 ನಡಿ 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 ಮನೆ ನಡಿ ಹಡಿ. ಎಲ್ಲಿ ಜಗಳ ಏನ್ ಹತ್ತೋದೇ ಮಾತಿನಿಂದ ಜಗಳ ಅಂದ ಮೇಲೆ ಆ ಮಾತು ಒಂದು ಕ್ಷಣ ಮೌನವಾಗಿರೋದು ಕಲ್ಕೊಳ್ಬೇಕು ಮನುಷ್ಯ. ಮೌನವಾಗಿ ಹೆಂಗ ಮೌನ ಆಗಿರ್ಬೇಕು? ಒಂದು ಕೊನೆ ಮಾತು ಹೇಳ್ತೀನಿ ಕೇಳ್ರಿ. ಮಾತಿಗೆ ಎದುರು ಹೋಗ್ಬಿಟ್ರೆ ಹೆಂಗಕತಿ ಅಂದ್ರೆ, ಎದುರು ಹೆಂಡತಿದ್ಲಂತ ಒಬ್ಬಾಕಿ. ಯಾ ಹೆಂಡ್ತೀರಿ ಬಸವರಾಜ್? ನಾ ಇನ್ನೂ ನೋಡೇ ಇಲ್ರಿ, ನಾ ಎಲ್ಲಿ ನೋಡ್ರಿ ಅಂತಾರೆ ಪಾಪ. ಎದುರು ಹೆಂಡ್ತಿದ್ಲಂತೆ. ಊಟ ಮಾಡಂದ್ರೆ ನಿದ್ದೆ ಮಾಡ್ತೀನಿ ಅಂತಂದ, ನಿದ್ದೆ ಮಾಡಂದ್ರ ಊಟ, ಮಟ್ಟಕ್ಕೆ ಹೋಗಂದ್ರೆ ನಾ ಹೋಗಲ್ಲ ಅಂತಿದ್ದಂತ, ರೊಟ್ಟಿ ತಗೊಂಡು ಹೋಗಂದ್ರೆ ನಾ ರೊಟ್ಟಿ ತಗೊಂಡು ಹೋಗಲ್ಲ ಅಂತಿದ್ಲಂತ, ಹಂಗ ಪ್ರವಚನಕ್ಕೂ ಹಂಗನೂ ಹೋಗಲ್ಲ ಅಂತಿದ್ಲಂತ. ಇವತ್ತು ಸಂಜೆ ಮುಂದೆ ಪ್ರವಚನಕ್ಕೆ ಹೋಗಬೇಡ, ಯಾಕ ನಾ ಪ್ರವಚನಕ್ಕೆ ಹೋಗೋದು ಹೊಕ್ಕಿದಿ ಹಂಗ ಹೋಗ, ಯಾಕ ನಾ ಒಂದು 50 ರೊಟ್ಟಿ ತಗೊಂಡು ಹೋಗಕ್ಕೆ ಅನ್ನಂತ್ರಿ. ಎದುರು ಹೆಣ್ಮಗಳು ಹೆಂಗಾರ ಮಟ್ಟಕ್ಕೆ ರೊಟ್ಟಿ ತರ್ಬೇಕಲ್ಲ, ಅವನು ಹುಷಾರಿದ್ದ, ಅಪ್ಪವ್ರ ಶಿಷ್ಯ ಇದ್ದವ. ರೊಟ್ಟಿ ತಗೊಂಡು ಹೋಗ್ತಿದಿ, ಒಂದು 20 ತಗೊಂಡು, ಯಾಕ ನಾ 70 ತಗೊಂಡು ಹೋಗ್ತೀನಿ ಅಂದ. ಬಡೇಕಿ ನೀನ. ಅದಕ್ಕೆ ನಮ್ಮವ್ರ ಹಿಂದ ರೊಟ್ಟಿ ಮಾಡ್ಬೇಕಾದ್ರ ಎಣಿಸಿ ರೊಟ್ಟಿ ಮಾಡ್ತಿದ್ದಿಲ್ಲಂತ, ಎಣಿಸಿ ಮಕ್ಕಳು ಹಿಡಿತಿದ್ದಿಲ್ಲಂತ. ಹಂಗ ಉಣ್ಣೋರು ಉಣ್ತಿದ್ರಂತ, ಬಡೇರು ಬಡಿತ. ಈಗ ಎಲ್ಲೈತಿರ ರೊಟ್ಟಿ ಕೇಳ್ತಾರ, ನೀವು ಒಂದ್ ತಿಂತೀಯೋ ಎರಡು ತಿಂತೀಯೋ, ಅವ ಏನಾದ್ರು ಮದುವೆಕ್ಕಿಂತ ಮೊದಲು 10 ರೊಟ್ಟಿ ತಿಂತಿದ್ದಂದ್ರ ಆ ಮಗ್ ಯಾರು ಕನ್ಯೆ ಕೊಡಲ್ಲವ. ಏ ಯವ್ವ, ನನ್ನ ಮಗಳು ಹೋಗಿ ಆತಗ್ ರೊಟ್ಟಿ ಬಡ್ದು ಬಡ್ದು ಸಾಕಾಗತ್ತವ ಯವ್ವ ಅಂದ. ಇದು ರೊಟ್ಟಿನೂ ಭಾಳ ಫಜೀತಿರಿ ಅವ. ನಿಮ್ಗೊಂದು ಘಟನೆ ಇದನ್ನ ಮುಂದೆ ಸ್ವಲ್ಪ ಇದನ್ನ ಮುಗ್ಲಿ ನೆನ್ಪಿಟ್ಟು ಎದುರು ಹೆಂಡ್ತಿದ್ ಸ್ವಲ್ಪ ನೆನ್ಪಿಟ್ಕೊಡ್ರಿ. ನಾನೊಂದು ಕನ್ಯೆ ನಮ್ಮ ಶಿಶುಮಕ್ಳಿಗೆ ಕೊಡ್ಸಿದ್ದೀನಪ್ಪ. ಏನು ಅನಾಹುತ ರೀ, ಆ ಹುಡುಗಿ ನೋಡಾಕ ಕಣ್ಣು ಮುಗಿನಿಂದ ಭಾಳ ಚಲೋ ಇತ್ರಿ. ನಾನು ಹುಡುಗನು ಭಾಳ ಚಲೋ ಅದನ, ನೌಕರಿ ಮಾಡ್ತಾನ, ಕೊಡಿಸಿದ್ರ ಆತು ಬಿಡು ಅಂತ ತಿಳ್ಕೊಂಡು ಆ ಮನೆಗೆ ಹೋಗಿ, ಏ ಹುಡುಗಿ ಭಾಳ ಚಲೋ ಅದಲ್ಲಪ್ಪ, ಒಳ್ಳೆ ಸಭ್ಯತೆ, ನೌಕರಿ ಹಿಂಗೆಲ್ಲ ಚೆನ್ನಾಗಿದೆ, ಸಂಸ್ಕೃತಿ ಮನೆತನದೇ, ಮಾಡ್ಕೊಂಡ್ಬಿಡು. ಅಲ್ರಿ ಅಪ್ಪ, ಮಾಡ್ಕೊಂತೀನಿ, ಅಡಿಗೆ ಮಾಡಕ್ ಬರ್ತೇನೆ. ಏನವ ಅಡಿಗೆ ಮಾಡಿ A to Z ಬರ್ತೈತೆ ನೋಡ್ರಿ ಅಪ್ಪಾರ ಅಂದ್ಲೇವ. ಮತ್ತು ನಾನು A to Z ಮಾಡ್ಬೋದು ಬಿಡು ಅಂತ ತಿಳ್ಕೊಂಡು ಮದುವೆ ಮಾಡಿ, ನಮ್ಮ ಹಂಗ ನೋಡ್ರಿ ಸಂಚಾರಿ ಇರವ ಪ್ರವಚನ ಮುದುಮಗೆದ್ಲೆ ಅದು ಹಿಂಗೆ ಪ್ರವಚನ ಏನ್ರಿ ಹಿಂಗೆ ಪ್ರವಚನ ಮಾಡೋದು. ನಾನು ಪ್ರವಚನ ಅವಾಗಿಲ್ಲಿದ್ದೆ, ಬೆಳಗಾವ್ ಜಿಲ್ಲಾದಾಗ ಇದ್ದೆ ನಾನು ಪ್ರವಚನ. ಒಂದು ತಿಂಗಳಾಗಿತ್ರಿ, ಫೋನ್ ಬಂತು ನನಗೆ, ಎಲ್ಲಿದ್ದೀರಿ ಅಪ್ಪೋರೆ ಅಂದ. ಯಾಕೋ ಎಂಥ ದೆವ್ವನ್ ಕಟ್ಟಿರಿ ನನಗೆ ಅಂದವ. ಯಾಕೋ A to Z ಅಂತೈತ್ರಿ, ಇದಕ್ಕೆ ಏನು ಮಾಡಕ್ ಬರಲ್ಲ ಅಂದವ. ಮತ್ತು ಮಾಡಿದ್ದಾರೆ ಏನು ಮಾಡ್ಯಾಳ ಅಂದೆ. ಏನಿಲ್ರಿ, ಬೆಳಗ್ಗೆ ಅನ್ನ ಮಾಡ್ತಾಳ್ರೆ ಜುಣ್ಕ ಮಾಡ್ತಾಳೆ, ಸಂಜೆ ಮುಂದೆ ಜುಣ್ಕ ಮಾಡ್ತಾಳ್ರೆ ಅನ್ನ ಮಾಡ್ತಾಳೆ, ಅನ್ನ ಜುಣುಕ ಅನ್ನ ಜುಣುಕ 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 ಜಳಕ ಮಾಡ್ತಾಳೆ, ಜುಣುಕ ಮಾಡ್ತಾಳೆ, ಜಳಕ ಮಾಡ್ತಾಳೆ, ಜುಣುಕ ಮಾಡ್ತಾಳೆ. ಒಂದು ತಿಂಗಳಾದ್ಮೇಲೆ ನರಪೇತ ನಾರಾಯಣದಂಗ ಇದ್ದವ. ನಾನು ಅಲ್ಲಿಂದ ಕಾರ್ ಬಾಡಿಗೆ ಮಾಡಿಕೆ ಬಂದೆವ. ಯಾಕೋ ಏನಾಗೈತ್ರಿ ಅಪ್ಪ, ಅನ್ನ ಜುಣುಕ ಬಿಟ್ರೆ ಏನು ಮಾಡುವಲ್ದು? ನಾ ಹೆಣ್ಮಗಳು ಕೇಳಿದೆ, ಏನವ A to Z ಮಾಡ್ತೀನಿ ಅಡಿಗೆನಂತ ಹೇಳಿ ಮದುವೆ ಮಾಡಿಕೊಂಡು ಈಗ ಅನ್ನ ಜುಣುಕ ಮಾಡಕತ್ತಿಯಲ್ಲ, ನೀವು ತಪ್ಪು ತಿಳ್ಕೊಂಡ್ರಿ ಅಪ್ಪೋರ ಅಂದ ನನಗೆ. ಯಾಕ್ರಿ ಅಂದೆ. ಯಾಕವ ಅಂದೆ. ಅಪ್ಪೋರೇ A to Z ಅಂದ್ರ ಎ ಅಂದ್ರ ಅನ್ನ, ಜಡ್ ಅಂದ್ರ ಜುಣುಕ ಅಂದ್ಲಕಿ. ಮುಗ್ದ ಹೋತು ಕತಿ ಆ ಕಡೆ. ಇಂಥ ಎದುರು ಹೆಂಡತಿ ಅವ್ವ, ರೊಟ್ಟಿ ಮಾಡಂದ್ರ ಚಪಾತಿ ಮಾಡ್ತೀನಿ ಅಂತಿದ್ದು, ಚಪಾತಿ ಮಾಡಂದ್ರ ರೊಟ್ಟಿ. ಅಪ್ಪವ್ರ ಮನೆಗೆ ಬರ್ತಾರ, ಯಾಕೆ ಬರ್ತಾರ ಅಂತಿದ್ದೆವು. ಪಟ್ಟಿ ಕೊಡ್ಬೇಕು ಮಟ್ಟ, ಯಾಕೆ ಕೊಡ್ಬೇಕು ಪಟ್ಟಿನ? ಯಾವ ಎದರು ಎದರು ಊರಿಗೆ ಹೊಂಟಿದ್ದವ. ನಾನು ನಾಳೆ ಊರಿಗೆ ಹೊಂಟೀನಿ, ನೀ ಬರಬೇಡ ಯಾಕೋ ಅನ್ರಿ ಅವ ಪಟ್ಟನ. ನೀ ಏನು ಬಸ್ ಚಾರ್ಜ್ ತೆಗಿಸ್ತೇನು? ನಂದು ಆಧಾರ್ ಕಾರ್ಡ್ ಐತಿ, ನಾ ಬರಕ್ಕೆ ಅಂದೆವ. ಬರೋದು ಬರ್ತೀರಿ, ಹಳೇ ಸೀರೆ ಉಟ್ಕೋ ಯಾಕೋ, ನಾ ಮೊನ್ನೆ ದೀಪಾವಳಿ ತಂದು ಲಕ್ಷ್ಮೀ ಪೂಜೆ ಅದನ್ನ ಉಟ್ಕೊಳಕ್ಕೆ ಉಟ್ಕೊಂಡ್ಲೆ. ಮನೆಯಿಂದ ಬಸ್ ಸ್ಟ್ಯಾಂಡಿಗೆ ತರ್ಬೇಕಲ್ಲ, ಆಟೋಕ್ಕೆ ಹೋಗೋದು ಬೇಡ, ನಡ್ಕೋಂತ ತಗೊಂಡು ಯಾಕೋ ಅನ್ರಿ ಒಂದ್ ಸ್ವಲ್ಪ ಆಟೋಕ ಹೋಗೋಣ. ಆಟೋ ತಗೊಂಡು ಬಸ್ ಸ್ಟ್ಯಾಂಡಿಗೆ ಹೋದ್ರೆವ, ಬಸ್ ಹತ್ತು ಬೇಡ ಅಂದ. ಯಾಕೋ ನಾ ಹತ್ತಕ್ಕೆ ಅಂದ, ಹತ್ತಿಲ್ಲವ. ಮುಂದೆ ಭೀಮಾ ಬ್ರಿಡ್ಜ್, ಅಲ್ಲಿಗೆ ಬಸ್ ನಿಂತೇವ. ಇಳಿಬೇಡ ಅಂದ, ಏಕಾ ಟಣ್ಣನ ಇಳಿದೇವ. ಇಳಿದ ಮೇಲೆ ಒಂದು ಹಡಗ ಡೋಣಿ, ಆ ಹಡಗದಾಗ ಕುಂತು ಆ ಕಡೆ ಊರಿಗೆ ಹೋಗ್ಬೇಕಾಗಿತ್ತು. ಇವ ಅಂದ, ನೀ ಹಡಗ ಏರಬೇಡ. ಯಾಕೋ ನಾ ಏರಕ್ಕೆ ಅಂದೆವ. ಏರಾಕೆಂದು ಏರಿ ಕುಂತು ಅವ ನಾವಿಕ ಹುಟ್ಟಕ್ಕೋ ಅಂತ ಹೊಂಟಿದ್ದ. ಈ ಹೆಣ್ಮಗಳು ಸುಮ್ಮನೆ ಕುಂದಿರ್ಲಿಲ್ರಿ ಅವ. ನೀರಾಗ ಹಿಂಗ್ ಕೈ ಹಾಕಿದ್ಲು. ಏಯ್ ನೀರಾಗ ಕೈ ಹಾಕ್ಬೇಡ. ಯಾಕೋ ನಾ ಹಾಕಕ್ಕೆ ಅಂದೆವ. ಅವಾಗ ಒಂದ ನೀರಾಗ ಕೈ ಹಾಕಿದಿ, ನೀರಾಗ ಹಾರಬೇಡ ಅಂದವ. ಈಗೇನಂದಕ್ಕೆವ? ಏನಲ್ಲಿ ಹಾರಕೆ ಅಂದ. ಹಾರು ಅಂದ, ಹಾರಂಗಿಲ್ಲ ಅಂದ. ಮುಗಿದ ಕತೆ. ಅವ ಹಾರಂದ ಹಾರ. ಜೀವನ ಎದರ ಮಾತು ಮಾತಾಡಿದ್ರೆ ಸಂಸಾರ ನಡೀತದೇನು? ಇಲ್ಲ. ಅರಿತು ಮಾತನಾಡಬೇಕು. ಮಾತು ಮನಿ ಒಡಿಬೇಕಾದ್ರ, ಗೆಳೆತನ ಒಡಿಬೇಕಾದ್ರ ಮಾತು ಮುತ್ತಾಗ್ಬೇಕ್ರಿ, ಮಾತು ಮುತ್ತಾಗ್ಬೇಕು. ಅಂತ ಮಾತು ಶರಣರಾಡಿದ ಮಾತುಗಳೇನಿದ್ದವಲ್ಲ, ಅದ್ಭುತವಾದಂಥ ಮಾತುಗಳು. ಇಂಥ ಮಾತು ನಾವೆಲ್ಲ ಚಿಂತನವನ್ನ ಮಾಡ್ತಾ ಮಾಡ್ತಾ ಮಹಾಮಠದ ಪ್ರಾಂಗಣದಲ್ಲಿ ಪ್ರತಿನಿತ್ಯ ಕೇಳ್ತಾ ಕೇಳ್ತಾ ಬರ್ತಾ ಇದ್ದೇವೆ. ಇವತ್ತಿಗೆ 8 ದಿವಸ ಆಯ್ತವ. 8 ದಿವಸ ಪೂಜ್ಯರು ಪ್ರತಿದಿನ ಪ್ರತಿದಿನ ಮನೆ ಮನೆಗೆ ನಿಮ್ಮೆಲ್ಲರೂ ಸಹಿತ ಮನೆಗೆ ಸಂಚರಿಸಿ ನಿಮ್ಮ ಕಾಯಕದಿಂದ ಬಂದಂತ ಆ ದಾಸೋಹಕ್ಕೆ ಏನೆಲ್ಲವನ್ನ ಸಮರ್ಪಣೆ ಮಾಡಿದಿರಿ. ಒಂದು ಮಾತು ನೆನಪಿಟ್ಕೊಡ್ರಿ ಅವ, ನಿಮ್ಗೊಂದು ಘಟನಾ ಹೇಳ್ಬಿಟ್ಟಿರ್ತೀನಿ ನಾನು. ಈಗ ಪ್ರತಿದಿನ ಅಪ್ಪೋರು ನಿಮ್ಮ ಮನೆಗೆ ಬರ್ತಾರೆ, ಬಂದಾರಿಲ್ರಿ? ಸ್ವಲ್ಪ ಕೈ ಎರತ್ತೆ, ನಮ್ಮ ಅಪ್ಪೋರು ನಮ್ಮ ಮನೆಗೆ ಬಂದಾರೆ ಅವ. ಯವ್ವ, ಅವರಾಗಿ ಒಲ್ಲದು ಬರೋದೇನದು ಬಹಳ ದೊಡ್ಡ ಯೋಗ ನಿಮ್ಮದು ಏನ್ರಿ? ಈಗ ಮೊಮ್ಮಗನ ಕಳಿಸಿಲ್ಲ ತಾಯಿ, ಅಪ್ಪೋರು ಮಠದಾಗ ಅದಾರನು ನೋಡಿಕೊಂಡು ಬಾ, ನಮ್ಮ ಮನೆಗೆ ಯಾವಾಗ ಬರ್ತಾರ ಅಪ್ಪೋರ್ನ ಕೇಳಿಕೊಂಡು ಬಾ ಅಂದ್ರಂತ. ಹುಡುಗ ಬಂದ ಮಾತಾಡ್ತಾ ಬಕ್ ಚಂದ ಅಂತ ಹೇಳಕತ್ತೀನಿ ನಿಮಗೆ. ಅಪ್ಪವರು ಬಹಳ ಸಂಯಮ, ಬಹಳ ಸಮಾಧಾನ. ಎಲ್ಲಿ ಯವ್ವ ಅಪ್ಪವ್ರ ಮಾತು ಎಷ್ಟು ಚಲೋ ಇರ್ತವಂದ್ರ ಅಪರೂಪಕ ಮಾತಾಡ್ತಾರಂದ್ರು ಸಹಿತ ಅಪರಂಜಿ ಅಂತ ಮಾತುಗಳಂದ್ರೆ ಅದು ಗುರುಪಾದಪ್ಪುಗಳ ಮಾತುಗಳು ಅನ್ನೋ ತಾವೆಲ್ಲ ನೆನಪಿಟ್ಕೊಳ್ಬೇಕು. ಆ ಹುಡುಗ ಬಂದ, ಅಪ್ಪೋರೇ ಅಂದ, ಯಾಕ ನಮ್ಮ ಆಯಿ ಹೇಳಿ ಕಳಿಸ್ಯಾರಿ, ಮತ್ತು ನಮ್ಮ ಮನಿಗೆ ಯಾವಾಗ ಬರ್ತೀರಿ ನೀವು? ನಮ್ಮ ಓಣ್ಯಾಗ ಬಂದಿದ್ರಂತ ಮೊನ್ನೆ, ನಮ್ಮ ಮನಿಗೆ ಬಂದಿಲ್ಲಂತ, ಮತ್ತು ನಮ್ಮ ಮನೆಗೆ ಯಾವಾಗ ಬರ್ತೀರಿ ಮುತ್ಯವರ, ನಮ್ಮ ಆಯಿ ಹೇಳಿ ಕೇಳಿಸ್ಯಾಳ, ಮತ್ತು ನನಗೆ ಹೇಳ್ರಿ ಅಂದ. ಅಪ್ಪವ್ರಂದ್ರು, ನೋಡಪ್ಪ ಕರಿ ದಿವ್ಸ ಬರ್ತೀವಿ ಅಂದ್ರು. ಯಾವಾಗ ಬರ್ತೀನಿ ಅಂದ್ರು? ಕರಿ ದಿವ್ಸ. ಹುಡುಗ ಹೋಗಿ ಆಯಿಗೆ ಹೇಳ್ದ, ಆಯಿ ಅಪ್ಪವ್ರು ಅಯ್ಯಪ್ಪ ಕರಿ ದಿವ್ಸ ಬರ್ತಾರೆ, ಬ್ಯಾಡ.
ಎಮ್ಮವರು ಬೆಸಗೊಂಡರೆ ಸುಬಲಗ್ನವೆನ್ನಿರಯ್ಯ ಏನ್ರಿ? ವಚನಗಳು ನೋಡಿ ಬದುಕು ಹೆಂಗದ. ಅಪ್ಪೋರ್ ಏನ್ ಹೇಳ್ಯಾರು? ಕರಿ ದಿವಸ ಬರ್ತೀನಿ. ಆಯಿ ಮಠಕ್ಕೆ ಬಂದು ಅಪ್ಪೋರ್ ಕುಂತಿದ್ರು. ಯಪ್ಪ, ಚಲೋ ದಿನ ನೋಡಿ, ರಾಜಯೋಗ ನೋಡಿ, ಸುಬಗಳಿಗೆ ನೋಡಿ ನನ್ನ ಮನೆಗೆ ಬರ್ಬೇಕಿಲ್ಲಪ್ಪ, ನೀ ಕರಿ ದಿವಸ ಬರ್ತೀನಿ ಅಂದ್ರೆ ಹೆಂಗ್ಯಪ್ಪ? ಅವಾಗ ಅಪ್ಪೋರಂತಾರ, ಏ ಮುದೇಕಿ ಯವ್ವ, ಕರಿ ದಿವಸ ಅಂದ್ರ ಕರಿ ದಿವಸ ಬರ್ತೀನಿ ಅಂದ್ರ ಅವ್ರು. ಅರ್ಥ ಆತನ್ರಿ? ಕರಿ ದಿವಸ ಅಲ್ಲ, ಕರಿ ದಿವಸ ಬರ್ತೀನಿ ಅಂತಂದ್ರ ಅಂದ್ರೆ ನೆನಪಿಟ್ಟುಕೊಡ್ರಿ, ಮಾತು ಚಂದ ಅರ್ಥ ಆಗ್ಬೇಕಷ್ಟೆ. ಮಾತು ಅರ್ಥ ಆಗ್ಲಿಲ್ಲ ಏನಾಗತ್ತೇವ? ನಾ ಹೇಳಿದ್ ತಿಳ್ಕೋರಿ ಮೊದಲ ಅಂತೀರಿಲ್ಲ ಜಗಳ, ನಾನೆಲ್ಲ ಹೇಳಕತ್ತಿದ್ದು ನೀವ್ ಅಂತೀರಿ. ನಾ ಹೇಳಿದ್ದೊಂದು, ಗ್ವಾಡಿದೊಂದು, ಕಿವಿಗೊಂದು, ಬಡದಿದ್ದೊಂದು, ಕೇಳಿದ್ದೊಂದು. ಅದಕ್ಕೆ ಪೂಜ್ಯ ಗುರುಗಳು ಇಲ್ಲೇನು ಹೇಳುವಂತ ಮಾತುಗಳಿಂದವಲ್ಲ ಬದುಕನ್ನ ಒಂದು ಉನ್ನತ ಮಟ್ಟಕ್ಕೆ ಒಯ್ಯುವಂತ ಶರಣರಾಡಿದ ಮಾತುಗಳು ಅವು ಗಾಳಿಗೆ ತೂರಿದ ಮಾತುಗಳಲ್ಲ, ನಮ್ಮೆಲ್ಲರ ಬದುಕಿಗೆ ತೋರಣ ಕಟ್ಟುವ ಮಾತುಗಳಂದ್ರೆ ಅದು ಬಸವಾದಿ ಪ್ರಮಥರ ವಚನಗಳು ಅನ್ನೋದನ್ನು ನಾವೆಲ್ಲ ಬದುಕಿನೊಳಗೆ ಅರ್ಥೈಸಿಕೊಳ್ಳಬೇಕು. ಅಂತ ಒಂದು ಶಿವಶರಣರ ವಚನಗಳನ್ನು ನಮ್ಮೆಲ್ಲ ಬದುಕಿನೊಳಗೆ ಚಿಂತನವನ್ನ ಮಾಡ್ತಾ.